Hi, hello, Namaskara, welcome back to my channel. So ಇವತ್ತು ಬಂದು ಕೊನೆಯ ಶುಕ್ರವಾರ ಲಕ್ಷ್ಮೀ ಪೂಜೆ. ಫ್ರೆಂಡ್ ಕರೆದಿದ್ದಾರೆ ಲಕ್ಷ್ಮೀ ಪೂಜೆಗೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಗೆ ಹೋಗಬೇಕು. ನೈಟು ಡಿನ್ನರ್ಗೆ ಹೇಳಿದ್ದಾರೆ. ಅದಕ್ಕೆ ಆಫ್ಟರ್ನೂನ್ ಏನಾದರೂ ಲೈಟಾಗಿ ಮಾಡಿಬಿಟ್ಟು ತಿಂದ್ಬಿಟ್ಟು ಹೋಗೋಣ ಅನ್ಕೊತಾ ಇದ್ದೀನಿ. ಸೊ ಏನಾದರೂ ಲಂಚ್ ಮಾಡಿಬಿಟ್ಟು ಆಮೇಲೆ ನಾನು ಹೆಡ್ ಬಾತ್ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಹೋಗಬೇಕು. ಸ್ವಲ್ಪ ಬೇಗನೆ ಹೋಗೋಣ ಅನ್ಕೊತಾ ಇದ್ದೀವಿ, ಯಾಕಂದರೆ ಅಲ್ಲಿ ಅವ್ರ ಮನೆ ಹತ್ರನೇ ಮಾಲ್ ಇದೆ ಒಂದು. ಸೊ ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ಬಿಟ್ಟು ಏನಾದ್ರು ಶಾಪಿಂಗ್ ಮಾಡಿಬಿಟ್ಟು ಆಮೇಲೆ ಅವ್ರ ಮನೆ ಹತ್ರ ಹೋಗೋಣ ಅನ್ಕೊತಾ ಇದ್ದೀವಿ. ಗೊತ್ತಿಲ್ಲ ಆಗುತ್ತೆ ಇಲ್ವಾ ಅಂತ ಹೇಳ್ಬಿಟ್ಟು, ಆದರೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಇಲ್ಲಾಂದರೆ ಇಲ್ಲ, ಅವ್ರ ಮನೆಯಲ್ಲಿ ಪೂಜೆ ಮಾತ್ರ ತೋರಿಸ್ತೀನಿ. ಇವಾಗ ಏನಾದರೂ ಸ್ವಲ್ಪ ಚಟ್ನಿ ಮಾಡ್ಕೊಂಡು ರೈಸ್ ಮಾಡಿಬಿಟ್ಟು ತಿಂದ್ಬಿಟ್ಟು ಹೋಗೋಣ ಅನ್ಕೊತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಏನು ಅಂತೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಇನ್ನು ಇಲ್ಲಿ ಮನೆಯಲ್ಲಿ ಸ್ವಲ್ಪ ಸೌತೆಕಾಯಿ ತುಂಬ ಇತ್ತು, ತುಂಬ ದಿನ ಇದ್ದರೂ ಚೆನ್ನಾಗಿರಲ್ಲ, ಇದು ಕೆಟ್ಟೋಗುತ್ತೆ. ಅದಕ್ಕೋಸ್ಕರ ಸೌತೆಕಾಯಿ ಚಟ್ನಿ ಮಾಡೋಣ ಅನ್ಕೊತಾ ಇದ್ದೀನಿ. ಇದು ಒಂದೇ ಟೈಮ್ಗೆ ಅಲ್ವಾ, ಬೇಗ ಆಗೋಗುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ತುಂಬ ಸ್ವಲ್ಪ ತುಂಬ ಟೇಸ್ಟಿಯಾಗಿರುತ್ತೆ. ಇದೇನಿಲ್ಲ, 1 ಟೇಬಲ್ ಸ್ಪೂನ್ ಆಯಿಲ್ ತಗೊಂಡು ಅದರಲ್ಲಿ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಶುಂಠಿ ಹಾಕ್ಕೊಂಡು, ಆಮೇಲೆ ಇಲ್ಲಿ ನಾನು ಎಳೆ ಸೌತೆಕಾಯಿ ಅಲ್ವಾ, ಅದಕ್ಕೆ ಚಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ಬಳ್ತಿರೋದಾದರೆ ಚಿಪ್ಪೆ ತೆಗೆದಾಕ್ಬಿಟ್ಟು, ಇಲ್ಲ ಬೀಜ ಇದ್ದರೂ ಅವು ತೆಗೆದಾಕ್ಬಿಟ್ಟು ಹಾಕ್ಕೋಬೇಕು, ಇಲ್ಲಾಂದರೆ ಕಹಿ ಬರುತ್ತೆ. ಆಮೇಲೆ ಇಲ್ಲಿ ಸ್ವಲ್ಪನೇ ಸ್ವಲ್ಪ ನಾನು ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಇದು ಜಾಸ್ತಿ ಫ್ರೈ ಆಗೋ ಕೆಲಸ ಇರಲ್ಲ, ಲೈಟಾಗಿ ಫ್ರೈ ಆದರೆ ಸಾಕು, ಯಾಕಂದರೆ ಎಳೆಯದಲ್ವ, ಸೊ ಲೈಟಾಗಿ ಫ್ರೈ ಆದರೆ ಸಾಕು. ಈ ರೀತಿ ಫ್ರೈ ಮಾಡಿಕೊಂಡು ಅದು ತಣ್ಣಗಾಗೋಗ್ಬಿಟ್ಟಿದ್ದೀನಿ. ಅಷ್ಟರಲ್ಲಿ ನಾನು ಇಲ್ಲಿ ಮಿಕ್ಸಿ ಜಾರ್ಗೆ ಸ್ವಲ್ಪ ಕೊಬ್ಬರಿ ಹಾಗೆ ಜೀರಿಗೆ ಹಾಕ್ಕೊಂಡು ಇದು ಫಸ್ಟ್ ಗ್ರೈಂಡ್ರ್ ಮಾಡ್ಕೊತಾ ಇದ್ದೀನಿ ಫಸ್ಟು. ಆಮೇಲೆ ನಾವು ಏನು ಸೌತೆಕಾಯಿ ಮಾಡಿರ್ತೀವಲ್ಲ, ಫ್ರೈ ಮಾಡಿರ್ತೀವಲ್ಲ, ಅದು ಹಾಕ್ಕೊತಾ ಇದ್ದೀನಿ ತಣ್ಣಗಾದ್ಮೇಲೆ. ಇಷ್ಟೇ, ಬೇರೆ ಏನು ಜಾಸ್ತಿ ಇರಲ್ಲ, ತುಂಬ ಚೆನ್ನಾಗಿರುತ್ತೆ. ಇನ್ನೂ ಇದಕ್ಕೆ ಹಸಿ ಕೊಬ್ಬರಿ ಹಾಕಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಹಸಿ ಕೊಬ್ಬರಿ ಸಿಗೋದು ಸ್ವಲ್ಪ ಕಷ್ಟ, ಅದಕ್ಕೆ ನಾನು ಒಣಗಿರೋ ಕೊಬ್ಬರಿನೇ ಯೂಸ್ ಮಾಡ್ತೀನಿ. ಇನ್ನು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೆ ಅಷ್ಟೇ, ಚಟ್ನಿ ರೆಡಿ. ಲಾಸ್ಟ್ ಫೈನಲಲ್ಲಿ ಬೇಕಿದ್ದರೆ ನಾವು ಒಗ್ಗರಣೆ ಹಾಕ್ಕೋಬೋದು. ಸಾಸಿವೆ, ಹಿಂಗು, ಆಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಈ ಥರ ಒಗ್ಗರಣೆ ಹಾಕ್ಕೊಂಡ್ರೆ ಸಾಕು. ಇದು ದೋಸೆಗಾಗಲಿ, ಚಪಾತಿಗಾಗಲಿ, ರೈಸ್ಗಾಗಲಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಇನ್ನು ನಮ್ಮದು ಊಟ ಎಲ್ಲ ಆದಮೇಲೆ ನಾನು ಪಾಪುಗೆ ಮಲ್ಗೋಕೆ ಮುಂಚೆನೇ ಡ್ರೆಸ್ ಎಲ್ಲ ಸೈಡ್ಗೆ ಇಡ್ತಾಯಿದ್ದೀನಿ. ಯಾಕಂದರೆ ಈ ಪಾಪು ಇದೇ ರೂಮಲ್ಲೇ ಮಲಗ್ತಾಳೆ, ಮತ್ತು ಸೌಂಡ್ಗೆ ಎದ್ದೊಳ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ನಾನು ಡ್ರೆಸ್ ಒಂದೇ ಸಲ ತೊಗೊಂಡ್ಬಿಡೋಣ ಅಂತೇಳಿ ಇಲ್ಲಿ ನೋಡ್ತಾ ಇದ್ದೀನಿ. ಸ್ಯಾರಿ ಹಾಕ್ಕೋಬೇಕು, ಡ್ರೆಸ್ ಹಾಕ್ಕೋಬೇಕು ಅಂತ ಹೇಳ್ಬಿಟ್ಟು. ಇನ್ನು ಹಸ್ಬೆಂಡು ಶಾಪಿಂಗ್ ಹೋಗ್ತಾ ಇದ್ದೀವಲ್ಲ, ಸ್ಯಾರಿ ಅಂದರೆ ಆಗಲ್ಲ, ಪಾಪುಗೆ ಎತ್ಕೊಂಡು ಡ್ರೆಸ್ಸೇ ತಗೋ ಅಂತ ಹೇಳಿದ್ರು. ಅದಕ್ಕೋಸ್ಕರ ಸರಿ ಅಂತೇಳಿ ಡ್ರೆಸ್ಸೇ ಹಾಕ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ತುಂಬ ಇಷ್ಟ ಇತ್ತು, ಬಟ್ ಇನ್ನು ನಾವು ಬೇಗ ಹೋಗೋಣ ಅಂದ್ಕೊಂಡು ಡಿಸೈಡ್ ಆಗಿದ್ದೀವಿ. ಅದಕ್ಕೋಸ್ಕರ ಇನ್ನು ಬೇಡ ಅಂತ ಹೇಳ್ಬಿಟ್ಟು ಡ್ರೆಸ್ಸೇ ತೊಗೊಂಡಿದ್ದೀನಿ. ಇನ್ನು ನಾನು ಪಾಪುಗೆ ಮಲಗಿಸ್ಬಿಟ್ಟು ಒಂದೇ ಸಲ ಹೆಡ್ ಬಾತ್ ಮಾಡಿಬಿಟ್ಟು ರೆಡಿ ಆಗಿದ್ದೀನಿ. ಈ ರೀತಿ ರೆಡಿ ಆಗಿದ್ದೀನಿ. ಜಿಶುಗೂ ರೆಡಿ ಮಾಡಿದ್ದೀನಿ. ಇನ್ನು ಪಾಪು ಎದ್ದೊಳಿದ್ಮೇಲೆ ಅವಳಿಗೂ ರೆಡಿ ಮಾಡಿಬಿಟ್ಟು ಸ್ವಲ್ಪ ಒಂದು ಫೋಟೋ ಎರಡು ಫೋಟೋಸ್ ಆದರೂ ತೊಗೊಳೋಣ ಅಂತ ಇಲ್ಲಿ ಟ್ರೈ ಮಾಡ್ತಾಯಿದ್ದೆ. ಬಟ್ ಈ ಮಕ್ಕಳ ಹತ್ರ ಫೋಟೋಸ್ ಅಂದರೆ ಆಗೋದೇ ಇಲ್ಲ. ಒಬ್ರು ಆ ಕಡೆ ನೋಡಿದ್ರೆ ಒಬ್ರು ಈ ಕಡೆ ನೋಡ್ತಾರೆ, ತುಂಬ ಕಷ್ಟನೇ. ಒಂದು ಫೋಟೋ ಆದರೂ ಚೆನ್ನಾಗಿ ಬರುತ್ತೇನೋ ಅಂತ ಟ್ರೈ ಮಾಡ್ತಾಯಿದ್ದೀವಿ ಇಲ್ಲಿ. ಇನ್ನು ನಾವು ಶಾಪಿಂಗ್ ಹೋಗೋಣ ಅಂದ್ಕೊತಾ ಇದ್ವಲ್ಲ, ಬಟ್ ಆಗ್ತಾಯಿಲ್ಲ. ಯಾಕಂದರೆ ಪಾಪು ನಾವು ಔಟ್ಸೈಡ್ ಹೋಗಬೇಕು ಅನ್ನೋ ದಿವಸ ತುಂಬ ಮಲಗ್ತಾಳೆ, ಎಷ್ಟೊತ್ತು ಮಲಗ್ತಾಳೆ. ಬೇರೆ ಟೈಮಲ್ಲಿ 1 ಅವರ್ಗೆ ಹಾಫ್ ಆನ್ ಅವರ್ಗೆಲ್ಲ ಎದ್ದೊಳ್ತಾಳೆ. ಇವತ್ತು ಆಲ್ಮೋಸ್ಟ್ 2.5 ಅವರ್ಸ್ ಮಲಗಿಬಿಟ್ಟಿದ್ದಾಳೆ. ಇನ್ನು ಅನ್ನೋ ಪ್ಲ್ಯಾನ್ ಎಲ್ಲ ಚೇಂಜ್ ಆಗೋಯ್ತು. ಅವರು 6:30ಗೆಲ್ಲ ಫ್ರೆಂಡ್ಸ್ ಎಲ್ಲ ಬರ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಇನ್ನು ಆಗಲ್ಲ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಫ್ರೆಂಡ್ ಮನೆಗೆ ಹೋಗೋಣ ಅಂತೇಳಿ ಡಿಸೈಡ್ ಆಗಿಬಿಟ್ಟು ಇನ್ನು ಡೈರೆಕ್ಟ್ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ.
ಹಾಯ್.
ಇವರಿರೋದು ನಾವಿರೋ ಹತ್ರದಿಂದ 15 ಮಿನಿಟ್ಸ್ ಆಗುತ್ತೆ ಅವ್ರ ಮನೆ ಹತ್ರಕ್ಕೆ. ಅಂದರೆ ನಾವು ನಯಾಗ್ರಾ ಫಾಲ್ಸಲ್ಲಿ ಇದ್ದೀವಲ್ಲ, ಸೊ ನಮ್ಮ ಪಕ್ಕದ ಊರಲ್ಲಿದ್ದಾರೆ ಇವರು. ಇವರೊಬ್ಬರೇ ಅಲ್ಲಿ ಕನ್ನಡದವ್ರು ಇರೋದು, ಇನ್ನೆಲ್ಲರೂ ಇಲ್ಲ ನಯಾಗ್ರಾ ಫಾಲ್ಸಲ್ಲೇ ಇದ್ದಾರೆ. ಸೊ ಅದಕ್ಕೆ ಎಲ್ಲರೂ ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವತ್ತು. ಮತ್ತು ಮೊನ್ನೆ ಪಿಕ್ನಿಕಲ್ಲಿ ಮೀಟ್ ಆಗಿದ್ದಿದ್ದು, ಮತ್ತು ಇವತ್ತು ಮೀಟ್ ಆಗ್ತಾಯಿದ್ದೀವಿ ಇಲ್ಲಿ ಫ್ರೆಂಡ್ ಮನೆಯಲ್ಲೆಲ್ಲರೂ. ನಾವು ಹೋಗೋಷ್ಟೊತ್ತಿಗೆ ಇನ್ನು ಕರೆಕ್ಟಾಗಿ ಅವ್ರ ಪೂಜೆ ಟೈಮಿಗೆ ನಾವು ಹೋದ್ವಿ, ಕರೆಕ್ಟಾಗಿ ನಾವು ಹೋದ್ವಿ, ಅವ್ರ ಪೂಜೆನೂ ಸ್ಟಾರ್ಟ್ ಮಾಡಿದ್ರು. ಬೇರೆ ಫ್ರೆಂಡ್ಸ್ ಎಲ್ಲ ಪೂಜೆ ಎಲ್ಲ ಆಗೋದ್ಮೇಲೆ ಬಂದರು, ನಾವು ಮಾತ್ರನೇ ಪೂಜೆ ಟೈಮ್ ಕರೆಕ್ಟಾಗಿ ಹೋಗಿದ್ದೀವಿ.
ಇಲ್ಲಿ ಗಂಟೆ ಹೊಡಿತೀರಾ?
ಇಲ್ಲ.
ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇವರೆಲ್ಲ ಇದು ಲಕ್ಷ್ಮೀದು ಮುಖವಾಡ ಎಲ್ಲ ಇಂಡಿಯಾದಿಂದ ತಂದಿದ್ರಂತೆ. ಇನ್ನು ಸ್ಯಾರಿ ಅದೆಲ್ಲನೂ ಇಲ್ಲಿಂದ ನಮಗೆ 1-2 ಅವರ್ಸ್ ಆಗುತ್ತೆ. ಸೊ ಅಲ್ಲಿ ಮಿಸಿಸಾಗ ಬ್ರಾಂಪ್ಟನ್ ಆ ಕಡೆ ಸಿಗುತ್ತೆ. ಅಲ್ಲಿ ಇಂಡಿಯನ್ಸ್ ತುಂಬ ಜನ ಇದ್ದಾರೆ, ಅಲ್ಲಿ ಶಾಪ್ಸ್ ಇದ್ದಾವೆ, ಇಂಡಿಯನ್ ಶಾಪ್ಸ್ ಎಲ್ಲ ಅಲ್ಲಿ ಸಿಗುತ್ತಂತೆ. ಅಲ್ಲಿಗೆ ಹೋಗಿ ತೊಗೊಂಡು ಬಂದಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದಾರಲ್ವ, ತುಂಬ ಚೆನ್ನಾಗಿ ಮಾಡಿದರು ಅಲಂಕಾರ ಎಲ್ಲನೂ ಲಕ್ಷ್ಮಿಗೆ. ಪ್ರತಿ ಇಯರು ಮಾಡ್ತಾರಂತೆ, ಬಟ್ ಅವ್ರಿಗೆ ಫಸ್ಟ್ ಸೆಕೆಂಡ್ ವಾರ ಮಾಡೋಕ್ಕಾಗಿಲ್ಲ, ಅದಕ್ಕೆ ಲಾಸ್ಟ್ ಫ್ರೈಡೇ ಮಾಡಿದ್ದಾರೆ ಪೂಜೆನ. ಇವಾಗ ನಂಗೆ ತುಂಬ ಖುಷಿ ಆಗ್ತೈತೆ. ರೀಸೆಂಟಾಗಿ ಎಲ್ಲರೂ ಪರಿಚಯ ಆಗಿದ್ದು, ಆದರೂ ಎಷ್ಟು ಚೆನ್ನಾಗಿ ಎಲ್ಲರೂ ಮಾತಾಡ್ಕೊಂಡು ಚೆನ್ನಾಗಿ ಮಾತಾಡಿಕೊಂಡು ಆರಾಮಾಗಿರ್ತಾರೆ ಎಲ್ಲರೂ. ನನಗೆ ಅದೇ ಅನ್ಕೊತಾ ಇದ್ದೆ, ಇದು ಇವರೆಲ್ಲನೂ ನಾನು ಡೆಲಿವರಿ ಟೈಮಲ್ಲಿ ಪರಿಚಯ ಆಗಿದ್ದಿದ್ರೆ ನನಗೆ ಡೆಲಿವರಿ ಟೈಮಲ್ಲಿ ಏನು ಕಷ್ಟನೇ ಅನ್ನಿಸ್ತಾ ಇರಲಿಲ್ಲ ಅಲ್ವಾ, ಯಾರೋ ಒಬ್ರು ಹೆಲ್ಪ್ ಮಾಡ್ತಾಯಿದ್ರು ಅಂತೇಳ್ಬಿಟ್ಟು ಇವಾಗ ಅನಿಸುತ್ತೆ. ಬಟ್ ಪರವಾಗಿಲ್ಲ, ಇವಾಗಾದರೂ ಪರಿಚಯ ಆಗಿದ್ದಾರಲ್ಲ, ಅದೊಂದು ಹ್ಯಾಪಿ. ಯಾರು ಇಲ್ಲ ಅನ್ನೋ ನಮ್ಮ ಮಕ್ಕಳಿಗೆ ಆಟ ಆಡೋಕ್ಕೆ ಯಾರು ಇಲ್ಲ ಅನ್ಕೊತಾ ಇದ್ವಲ್ಲ, ಬಟ್ ಇವಾಗ ಎಲ್ಲರಿಗೂ ಮಕ್ಕಳಿರೋದಕ್ಕೆ ಆರಾಮಾಗಿ ವೀಕ್ಲಿ ಒಂದು ಸಾರಿ 15 ಡೇಸ್ಗೆ ಒಂದು ಸತಿ ಮೀಟ್ ಆಗ್ತಾನೇ ಇದ್ದೀವಿ. ಮಕ್ಕಳಂತೂ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ನನಗೂ ಅಷ್ಟೇ ಯಾರೂ ಇರಲಿಲ್ಲ ಅಲ್ವಾ, ನಾನು ಒಬ್ಬಳೇ ಒಬ್ಳು ಅಂತ ನನಗೆ ತುಂಬ ಇದು ಅನ್ನಿಸ್ತಾ ಇತ್ತು. ಬಟ್ ಇವಾಗ ಸ್ವಲ್ಪ ಖುಷಿ ಆಗ್ತಾಯಿದೆ ಎಲ್ಲರನ್ನೂ ನೋಡಿಬಿಟ್ಟು.
Very good. ಆಮೇಲೆ ನೆಕ್ಸ್ಟ್ ನೀನ್ ಹೇಳು, ನೀನ್ ಹೇಳು, You can ಹೇಳು.
Go there. You don't do this every day, right? Go stand here.
Padmasana. ಅದೇ ತಿರ್ಕೊ ಈ ಕಡೆ. ಅದು ನೀನ್ ತಲೆ ಕೆಡಿಸ್ಕೋಬೇಡ, ಹೇಳು. ಓಂ ಪದ್ಮಾಸನ.
I can't hear you.
ನಾನು ಹೇಳ್ಕೊಡ್ತೀನಲ್ಲ, ನಾನು ಹೇಳೋದನ್ನ ರಿಪೀಟ್ ಮಾಡು. ಓಂ ಪದ್ಮಾಸನ ಸ್ಥಿತೇ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶ್ವರಿ ಜಗನ್ಮಾತೆ ಮಹಾಲಕ್ಷ್ಮಿ ನಮೋಸ್ತುತೆ. ಈಗ 3 ರೌಂಡ್ಸ್ ಕ್ಲಾಕ್ ವೈಸ್ ಟರ್ನ್ ಮಾಡ್ಬೇಕು. 1 2 3. ಹಾ, ಸ್ಟಾಪ್. ಉದ್ದುದ್ದಕ್ಕೆ ಫುಲ್ ಫುಲ್ ಉದ್ದುದಕ್ಕೆ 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 ನೀನು ಉದ್ದುದಕ್ಕೆ.
Only three. Only three.
ಹಾ, ಟರ್ನ್ ಟರ್ನ್, ಬೇಗ ಬೇಗ. ಹಾ, ನೀನು ಹೊಟ್ಬಿಡು, ನೀನು ಹೊಟ್ಬಿಡು, ನೀನು ಹೊಟ್ಬಿಡು, ಅಟ್ಬಿಡು, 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 ಅಟ್ಬಿಡು.
ಇವಾಗಿನ ಮಕ್ಕಳಿಗೆ ದೇವ್ರ ನಮಸ್ಕಾರ ಮಾಡಿಸೋದು ಅಂದರೆ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳಬೇಕು. ಸೊ ನಾವೊಂದು ಹೇಳಿದ್ರೆ ಅವರೊಂದು ಅರ್ಥ ಮಾಡ್ಕೊತಾರೆ. ನಮ್ಮ ಪಾಪುಗೆ ಆ ಯೋಚನೆ ಇಲ್ಲ ನನಗೆ, ಯಾಕಂದರೆ ನನಗಿಂತ ಫಸ್ಟೇ ಅವಳು ಫಸ್ಟ್ ಎದ್ದಿದ ತಕ್ಷಣ ದೇವ್ರ ನಮಸ್ಕಾರ ಮಾಡಿಬಿಡ್ತಾಳೆ. ಅವಳಿಗೆ ತುಂಬ ಚೆನ್ನಾಗಿ ಅಭ್ಯಾಸ ಆಗಿಬಿಟ್ಟಿದೆ ಅದು.
ಒಬ್ಬಟ್ಟಿನ ತೆಗಿಯೋದೇ ಇಲ್ಲ ನಾನು.
ಚೆನ್ನಾಗಿ ಕಾಣ್ತಿದೆ ಡ್ರೆಸ್ ಇದು ನಿಮಗೆ, ಚೆನ್ನಾಗಿ ಕಾಣ್ತಿದೆ.
ಇನ್ನು ತುಂಬ ಜನ ಬಂದಿದ್ರಲ್ಲ, ಒಬ್ಬರೇ ಅಡುಗೆ ಅಂದರೆ ತುಂಬ ಕಷ್ಟ ಆಗುತ್ತೆ. ಸ್ವಲ್ಪ ಯಾರ್ಯಾರು ಬರ್ತಾಯಿದ್ದಾರೋ ಬೇಗ ಹೋಗೋರಿಗೆ ಅವಾಗವಾಗ ಬಿಸಿ ಬಿಸಿ ಒಬ್ಬಟ್ಟು ಮಾಡಿ ಕೊಡ್ತಾಯಿದ್ವಿ. ಯಾರು ಫ್ರೀ ಇದ್ದರೆ ಅವರು, ಒಂದ್ಸಲಿ ನಾನು, ಒಂದ್ಸಲಿ ನನ್ನ ಫ್ರೆಂಡು, ಆ ಥರ ಒಬ್ಬೊಬ್ಬರು ಚೇಂಜ್ ಅಡ್ಜಸ್ಟ್ ಮಾಡ್ಕೊತ ಎಲ್ಲ ಅಡುಗೆ ಎಲ್ಲ ಮಾಡಿ, ಎಲ್ಲ ಅಡುಗೆ ಎಲ್ಲ ಮಾಡಿದರು. ಬಟ್ ಒಬ್ಬಟ್ಟು ಮಾತ್ರ ಯಾವಾಗ ತಿಂತೀರೋ ಅವಾಗ ಮಾತ್ರ ಬಿಸಿ ಬಿಸಿದು ಮಾಡಿ ತಿಂದು ಎಲ್ಲರೂ ನೈಟ್ 10:30ವರೆಗೂ ಆರಾಮಾಗಿ ಮಾತಾಡ್ಕೊಂಡಿದ್ವಿ. ಇನ್ನು 10:30 ಆದಮೇಲೆ ಎಲ್ಲರೂ ಮನೆಗೆ ವಾಪಸ್ ಬರ್ತಾಯಿದ್ವಿ. ಬಟ್ ಬರೋವಾಗಂತೂ ಅವ್ರ ಮನೆ ಯಾವ ರೀತಿ ಇತ್ತು ಅಂದರೆ ನನಗೆ ಪಾಪ ಯಾವ ರೀತಿ ಹೇಗೆ ಕ್ಲೀನ್ ಮಾಡ್ಕೊತಾಳೋ ಅನ್ನಿಸ್ಬಿಡ್ತು. ಇದಿಷ್ಟ ಆಗಿತ್ತು ಇವತ್ತಿನ ಲಾಗ್. ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಮ ನೋಟಿಫಿಕೇಷನ್ ಬರುತ್ತೆ. Thank you.